ಸಾರಿಗೆ ನೌಕರರ ಸರಿಸಮಾನ ವೇತನ ಮತ್ತೆ ಚರ್ಚೆಯಾಗುತ್ತಿದೆ ಮತ್ತು ಸಾರಿಗೆ ಸಚಿವರು ಕೂಡ ನಾವು ಚುನಾವಣೆಯಲ್ಲಿ ಕೊಟ್ಟ ಭರವಸೆಯಂತೆ ನಡೆದುಕೊಳ್ಳುತ್ತೇವೆ ಎಂದು ಅತೀವ ಆಶ್ವಾಸನೆಯಿಂದ ಹೇಳಿಕೊಳ್ಳುತ್ತಿದ್ದಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ಅಧಿಕಾರಿಗಳು ಮತ್ತು ನೌಕರರ ವೇತನ ಪರಿಷ್ಕರಣೆಗೆ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಸರಿಸಮಾನ ವೇತನ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ವೇತನ ಪರಿಷ್ಕರಣೆ ಮಾಡುವ ಸುಳಿವನ್ನು ಸಾರಿಗೆ ಸಚಿವರು ನೀಡಿದ್ದಾರೆ. ಆದರೆ ಸಾರಿಗೆ ಸಚಿವರ ಈ ಹೇಳಿಕೆ ಈಗಿರುವ ಸಾರಿಗೆ ನಿಗಮದ ಪರಿಸ್ಥಿತಿ ನೋಡಿದರೆ ಕಷ್ಟ ಸಾಧ್ಯವೋ ಎನ್ನಿಸುತ್ತಿದೆ. ಸಾರಿಗೆಯ ಜಂಟಿ ಕ್ರಿಯಾ ಸಮಿತಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ಮುಷ್ಕರ ಮಾಡುವುದಾಗಿ ಹೇಳಿಕೆ ನೀಡಿತ್ತು. ಈ ಮುಷ್ಕರಕ್ಕೆ ಬಿಜೆಪಿ ಕೂಡ ಬೆಂಬಲ ನೀಡುವುದಾಗಿ ಸುದ್ದಿಗೋಷ್ಠಿ ಕರೆದು ಘೋಷಣೆ ಕೂಡ ಮಾಡಿತ್ತು. ಇದರಿಂದ ಮುಂದೆ ಸರ್ಕಾರಕ್ಕೆ ತೊಂದರೆಯಾಗುವುದು ಗ್ಯಾರಂಟಿ ಎಂದು ಅರಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಚಿವ ಸಂಪುಟ ಸಭೆ ಕರೆದು ಇದೇ ಸಂಕ್ರಾಂತಿ ಆದ ಬಳಿಕ ವೇತನದ ಬಗ್ಗೆ ಸಭೆ ಕರೆಯೋಣ ಎಂದು ಅಂದು ಮುಷ್ಕರವನ್ನು ನಿಲ್ಲಿಸಿದರು. ಈಗ ಮತ್ತೆ ಸಾರಿಗೆ ನೌಕರರು ಮುಷ್ಕರ ನಡೆಸುವ ಸೂಚನೆ ಕೊಟ್ಟಿದ್ದು, ಸಿದ್ದರಾಮಯ್ಯ ಸರ್ಕಾರಕ್ಕೆ ತಾವು ಚುನಾವಣೆಯಲ್ಲಿ ಸಾರಿಗೆ ನೌಕರರಿಗೆ ಕೊಟ್ಟ ಭರವಸೆ ಮತ್ತೆ ನೆನಪಾಗಿದೆ. ಸಿಎಂ ಜೊತೆ ಸಭೆ ನಡೆಸಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಎಲ್ಲಾ ಸಂಘಟನೆ ಮುಖಂಡರ ಸಭೆ ಕರೆದು ವೇತನ ಪರಿಷ್ಕರಣೆ ಮಾಡುವ ಸುಳಿವನ್ನು ನೀಡಿದ್ದಾರೆ. ಅದರ ಜೊತೆಗೆ ಎಷ್ಟು ಎಂಬ ಪ್ರಶ್ನೆಗೂ ಮಾಸಾಗಿ ಉತ್ತರ ನೀಡಿದ್ದು, ತಾವು ಚುನಾವಣೆಯಲ್ಲಿ ಕೊಟ್ಟಿರುವ ಭರವಸೆಯಂತೆ ನಡೆದುಕೊಳ್ಳುತ್ತೇವೆ ಎಂಬ ಸುಳಿವನ್ನು ಕೂಡ ನೀಡಿದ್ದಾರೆ. ಇದು ಹೀಗೆ ಮುಂದುವರಿದರೆ ಸಾರಿಗೆ ನೌಕರರು ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನ ಪಡೆಯುವ ಮೂಲಕ ಈ ನಾಲ್ಕು ವರ್ಷಕ್ಕೊಮ್ಮೆ ಬೀದಿಗಿಳಿಯುವುದು ತಪ್ಪುತ್ತದೆ. ಮತ್ತೆ ಅಗ್ರಿಮೆಂಟ್ ಆದರೆ ಈಗಾಗಲೇ ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಕಡಿಮೆ ಪಡೆಯುತ್ತಿರುವ ನೌಕರರಿಗೆ ಮುಂದೆ ಸುಮಾರು ಶೇಕಡ ಐವತ್ತೈದರಷ್ಟು ಕಡಿಮೆ ವೇತನ ಪಡೆಯುವ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿ ನೌಕರರಿಗೆ ಆರ್ಥಿಕ ಸಮಸ್ಯೆ ಆಗದಂತೆ ಸರ್ಕಾರ ನಡೆದುಕೊಳ್ಳಲಿದೆ ಎಂದು ಒಕ್ಕೂಟದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಈವರೆಗೂ ಮೂವತ್ತೆಂಟು ತಿಂಗಳ ವೇತನ ಪರಿಷ್ಕರಣೆಯ ಹಿಂಬಾಕಿಯನ್ನು ಕೊಟ್ಟಿಲ್ಲ. ಜೊತೆಗೆ ಕೆಲ ಡಿಎ ಹಿಂಬಾಕಿಯು ಈಗಲೂ ಬಾಕಿ ಇದೆ. ಈ ಎಲ್ಲದರ ನಡುವೆಯೇ ಸರಿಸಮಾನ ವೇತನ ಘೋಷಣೆ ಮಾಡಿದರೆ ಅಹಿಂದ ಪರ ಎನ್ನುವ ಸಿಎಂ ಸಿದ್ದರಾಮಯ್ಯ ಅವರು ನಿಜವಾಗಲೂ ಆರ್ಥಿಕವಾಗಿ ಹಿಂದುಳಿದವರ ಪರ ನಿಂತಿದ್ದಾರೆ ಎಂಬುದು ಸಾಬೀತುಪಡಿಸಿದಂತಾಗುತ್ತದೆ ಎಂದು ನೌಕರರ ಸಂಘ ತಿಳಿಸಿದೆ. ನೌಕರರು ಮತ್ತು ಅಧಿಕಾರಿಗಳಲ್ಲಿ ಇವರಿಗೂ ಇಲ್ಲದ ಒಗ್ಗಟ್ಟು ಈಗ ಕಾಣುತ್ತಿದ್ದೇವೆ. ಮುಂದೆ ಇವರೆಲ್ಲರೂ ಒಂದಾದರೆ ಇವರ ನಡುವೆ ಇರುವ ಕಂದಕವನ್ನು ಮುಚ್ಚಿದಂತಾಗುತ್ತದೆ. ಜೊತೆಗೆ ನೌಕರರಲ್ಲದ ಸಂಘಟನೆಗಳ ಮುಖಂಡರು ಮೂಗು ತೂರಿಸುವುದು ತನ್ನಂತಾನೇ ನಿಲ್ಲುತ್ತದೆ ಎನ್ನುವುದು ಒಕ್ಕೂಟದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಈಗಲಾದರೂ ಕಾಂಗ್ರೆಸ್ ಸರ್ಕಾರ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವ ಭರವಸೆಯಂತೆ ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನವನ್ನು ಸಾರಿಗೆ ನೌಕರರಿಗೂ ಕೊಡುವುದಕ್ಕೆ ಮುಂದಾಗಿರುವುದು ಖುಷಿ ಇದೆ. ಆದರೆ ಈ ನಿಟ್ಟಿನಲ್ಲಿ ಸಂಘಟನೆಗಳು ಕೂಡ ನೌಕರರ ಪರ ನಿಲುವನ್ನು ತಾಳಬೇಕಿದೆ ಎಂದು ನೌಕರರು ಸಂಘಟನೆಯನ್ನು ಒತ್ತಾಯಿಸಿದ್ದಾರೆ.
ಇನ್ನು ನೌಕರರ ಸಂಘಟದ ಒಕ್ಕೂಟ ಒಪ್ಪಿಸಿ ಸುಮ್ಮನೆ ಕೂರುವುದು ತರವಲ್ಲ. ಸರ್ಕಾರ ಮತ್ತು ಸಾರಿಗೆ ಸಚಿವರಿಗೆ ಪದೇ ಪದೇ ಈ ಬಗ್ಗೆ ನೆನಪಿಸುವ ಕೆಲಸವನ್ನು ನಿರಂತರವಾಗಿ ಮಾಡಬೇಕು. ಅಲ್ಲದೆ ನೌಕರರ ಅಭಿಪ್ರಾಯವನ್ನು ತಲುಪಿಸುತ್ತಲೇ ಇರಬೇಕು. ಇಲ್ಲದಿದ್ದರೆ ಸರ್ಕಾರ ತಟಸ್ಥವಾಗಿ ಸಭೆಯನ್ನು ಮುಂದೂಡುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿರುತ್ತದೆ. ಸರಿಸಮಾನ ವೇತನ ಆಗುವುದರಿಂದ ನಾಲ್ಕು ನಿಗಮದ ಅಧಿಕಾರಿಗಳು ಮತ್ತು ನೌಕರರಿಗೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಎದುರಾಗುತ್ತಿರುವ ಈ ದೊಡ್ಡ ತಲೆನೋವು ತಪ್ಪಿದಂತಾಗುತ್ತದೆ. ಇಲ್ಲದಿದ್ದರೆ ಮತ್ತದೇ ಹೋರಾಟ, ಅಮಾನತು, ವಜಾ, ಪೊಲೀಸ್ ಪ್ರಕರಣ ಎಂಬ ಬಲೆಗೆ ಸಿಲುಕಿ ಅಮಾಯಕ ನೌಕರರು ಒದ್ದಾಡಬೇಕಾಗುತ್ತದೆ. ಅಧಿಕಾರಿಗಳು ಕೂಡ ವಿಧಿ ಇಲ್ಲದೆ ನೌಕರರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗುತ್ತದೆ. ಹೀಗಾಗಿ ಒಕ್ಕೂಟ ಈ ಬಗ್ಗೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಸರಿಸಮಾನ ವೇತನ ಆಗಿಬಿಟ್ಟಿದೆ ಎಂಬಂತೆ ಪ್ರಚಾರ ಪ್ರಿಯರಿಂದ ಪ್ರಚಾರ ಮಾಡಿಸುವುದನ್ನು ಬಿಟ್ಟು, ಜೊತೆಗೆ ಬೇಡದ ವಿಷಯಗಳ ಬಗ್ಗೆ ಕಾಲೆಳೆಯುವುದನ್ನು ಬಿಟ್ಟು ಸರಿಸಮಾನ ವೇತನ ಕೊಡಲು ಮನಸ್ಸಿರುವ ಸರ್ಕಾರಕ್ಕೆ ಅದನ್ನು ಘೋಷಣೆ ಮಾಡಿಸುವ ಮೂಲಕ ಜಾರಿಯಾಗುವಂತೆ ಮನವೊಲಿಸಲು ಕೆಲಸವನ್ನು ಒಕ್ಕೂಟ ಈ ಉಳಿದ ಕೆಲವೇ ಕೆಲವು ದಿನಗಳಲ್ಲಿ ಮಾಡಬೇಕಾಗಿದೆ. ಆದರೆ ಈ ಚುನಾವಣೆಯ ಪ್ರಣಾಳಿಕೆಯ ಸಾರಿಗೆ ನೌಕರರ ಭರವಸೆ ಈಡೇರಿಸಲು ಸಾಧ್ಯವೇ ಎಂಬುದು ಈಗ ಯಕ್ಷಪ್ರಶ್ನೆಯಾಗಿದೆ. ಏಕೆಂದರೆ ಶಕ್ತಿ ಯೋಜನೆಯಿಂದ ಸಾರಿಗೆ ನಿಗಮಗಳಿಗೆ ಲಾಭವೇನೋ ಆಗಿದೆ, ಆದರೆ ಸರ್ಕಾರ ಸಾರಿಗೆ ನಿಗಮಗಳಿಗೆ ಕೊಡಬೇಕಿರುವ ಹಣ ಬಾಕಿ ಉಳಿಸಿಕೊಂಡಿದೆ. ಇದರ ಜೊತೆ ಇತರ ಖರ್ಚು ವೆಚ್ಚ, ಸಾರಿಗೆ ನೌಕರರ ಹಿಂಬಾಕಿ ಮೊತ್ತ, ಹೀಗೆ ಎಲ್ಲ ಸೇರಿ ಐದು ಸಾವಿರದ ಒಂಬೈನೂರು ಕೋಟಿಯಷ್ಟು ಸಾರಿಗೆ ನಿಗಮ ನಷ್ಟದ ಭಾರ ಹೊರುತ್ತಿದೆ. ಮುಖ್ಯವಾಗಿ ಶಕ್ತಿ ಯೋಜನೆಯಿಂದ ಸಾರಿಗೆ ನಿಗಮದ ಮೇಲೆ ಬಹುದೊಡ್ಡ ಹೊಡೆತ ಬಿದ್ದಿದ್ದು, ಇದರ ಎಫೆಕ್ಟ್ ಸಾರಿಗೆ ನೌಕರರ ಮೇಲಾಗುತ್ತಿದೆ. ಕೆಲಸದ ಒತ್ತಡ ಜಾಸ್ತಿ, ವೇತನ ಪರಿಷ್ಕರಣೆ ಇಲ್ಲ. ಈ ಹಿಂದೆ ಪರಿಷ್ಕರಿಸಿದ ವೇತನದ ಮೊತ್ತವು ಪಾವತಿಯಾಗಿಲ್ಲ. ಸರ್ಕಾರಿ ನೌಕರರ ಹಾಗೆ ಸರಿಸಮಾನ ವೇತನ ಇದು ಸಾಧ್ಯವೇ? ಸಾರಿಗೆ ನೌಕರರು ಮುಷ್ಕರ ಕೈಗೊಳ್ಳುತ್ತೇವೆ ಎಂದಾಗ ಸಿದ್ದರಾಮಯ್ಯ ಸರ್ಕಾರ ಈ ಅಸ್ತ್ರ ಪ್ರಯೋಗಿಸಿ ಸಾರಿಗೆ ನೌಕರರನ್ನು ಶಾಂತಗೊಳಿಸುತ್ತದೆ. ಆದರೆ ವಿಶ್ವಾಸದಿಂದ ಹೇಳುತ್ತಿದೆ, ನಾವು ಚುನಾವಣೆಯಲ್ಲಿ ಕೊಟ್ಟ ಭರವಸೆಯನ್ನು ಈಡೇರಿಸುತ್ತೇವೆ ಎಂದು. ಅದು ಯಾವಾಗ ಸಾಧ್ಯ? ಸಿಎಂ ಸಿದ್ದರಾಮಯ್ಯ ಹಾಗೂ ಸಾರಿಗೆ ಸಚಿವರು ಇದಕ್ಕೆ ಸ್ಪಷ್ಟನೆ ನೀಡಬೇಕಾಗಿದೆ. ಏನಂತೀರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸಾರಿಗೆ ನೌಕರರ ಈ ಥರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.